ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಚಕ್ಲಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಹಂಗೆ ಹಿಂಗೆ ಚಕ್ಲಿ ಎಲ್ಲ ಹಬ್ಬದಾಗ ನೀವು ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದಂತಹ ಭಾಳ ಗರಿಗರಿಯಾಗಿರುವಂತಹ ಈ ಒಂದು ರವೆ ಚಕ್ಲಿಯನ್ನು ನೀವು ಕೇವಲ ಇಪ್ಪತ್ತು ನಿಮಿಷನಾಗ ಮಾಡ್ಕೊಳ್ಬೋದು ರೀ. ಅಷ್ಟು ಮಸ್ತಾಗಿ ಈ ಒಂದು ಚಕ್ಲಿಗಳು ಬರ್ತಾವೆ. ಹೆಂಗಂತೇಳಿ ನೋಡಕ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ನೋಡ್ರಿ ಏನು ಮಾಡ್ರಿ, ಒಂದು ಆ ಪಾತ್ರೆ ತಗೋರಿ, ಅದಕ್ಕೆ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕಿ ಕಾಯಕಾಯಿ ಇಡ್ರಿ. ಅದಾದ ನಂತರ ಏನು ಮಾಡ್ರಿ ಅಂತಂದ್ರೆ ಇದ್ರೊಳಗೆ ಸ್ವಲ್ಪ ಅಜ್ವಾನ್ ತಗೋರಿ, ಒಂದು ಟೀ ಸ್ಪೂನ್ ಅಷ್ಟು. ಅವನ್ನ ಕೈಯಾಗ ತಿಕ್ಕಿ ಅಂದ್ರೆ ಕ್ರಷ್ ಮಾಡಿ ನೀವು ಅಜ್ವಾನನ್ನು ಸೇರಿಸ್ರಿ. ಮುಂದಕ್ಕೆ ಇದ್ರೊಳಗೆ ಬಿಳಿ ಎಳ್ಳುಗಳನ್ನ ಸೇರಿಸ್ರಿ. ಈ ಎಳ್ಳ ಚಕ್ಲಿ ಒಳಗಿರೋದ್ರಿಂದ ಭಾಳ ಚಲೋ ಅನಿಸ್ತಾವ ತಿನ್ನುವಾಗ್ರಿ. ಅದಕ್ಕೆ ಎಳ್ಳನ್ನ ಮರೆಯಕ್ಕೆ ಹೋಗ್ಬಿಡ್ರಿ. ಅದ್ರ ಜೊತೆ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಹಾಕಿ ಆಮೇಲೆ ಅದನ್ನು ಏನು ಮಾಡ್ಬೇಕ್ರಿ, ಈಗ ಮಿಕ್ಸ್ ಮಾಡೋದತ್ತಿ. ಅದಕ್ಕೆ ನಾವು ಮೊದಲು ಎಣ್ಣೆಯನ್ನು ಹಾಕಿರಿ. ನೀವು ಇಲ್ಲಿ ತುಪ್ಪ ಹಾಕಿದ್ರು ನಡಿತೈತ್ರಿ. ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ನೀವಿಲ್ಲಿ ಸೇರಿಸ್ರಿ. ಅದು ಸ್ವಲ್ಪ ಹಿಂಗೆ ಕುದಿ ಬರಬೇಕಾಕತ್ರಿ. ಮುಂದಕ್ಕೆ ನೋಡ್ರಿ ಮೇನ್ ಇಂಗ್ರೀಡಿಯೆಂಟ್ಸ್ ರೀ, ಅರ್ಧ ಕಪ್ಪಷ್ಟು ಸಣ್ಣ ರವಾ ನೆನಪು ನೆನಪಿಟ್ಕೋರಿ. ಸಣ್ಣ ರವಾ ಅಥವಾ ಜೀರೋ ನಂಬರ್ ರವಾ ತಿಳ್ಕೊರಿ, ಚಿರೋಟಿ ರವಾ ಏಕದಮ್ ಮಸ್ತಾಗಿ ನೀವಿಲ್ಲಿ ಹಾಕಬೇಕು. ಆಮೇಲೆ ತ ಅದನ್ನು ಮಿಕ್ಸ್ ಮಾಡಬೇಕು. ಎಲ್ಲಿ ಗಂಟೆ ಗಿಂಟೆ ಏನು ಉಳಿಯಂಗಿಲ್ಲ ರೀ. ಹಂಗೆ ಚಂದಂಗೆ ನೀವು ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಮುಂದಕ್ಕೆ ಇದ್ರೊಳಗೆ ನೀವು ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕಾಕೈತ್ರಿ. ಗೊತ್ತಾತ್ರಲ್ಲ, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಅಷ್ಟ ನೀವು ಸೇರಿಸ್ರಿ. ಸೇರಿಸಿ ಅದನ್ನು ಮಿಕ್ಸ್ ಮಾಡೋಕೆ ಶುರು ಮಾಡಿರಿ. ರವೆ ಮತ್ತು ಅಕ್ಕಿ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದು ಸಣ್ಣಗೆ ಗಟ್ಟಿ ಆಗ ಬರ್ತೈತಿ. ನೀವು ಆರಾಮ್ ಸರಿಯಾಗಿ ಅದನ್ನು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡ್ಕೊಂತನ ಇರ್ಬೇಕಾಕೈತ್ರಿ. ಹಿಂಗೆ ನೀವು ಮಾಡಿರ್ಬೋದು, ನೋಡ್ಬೇಕ್ರಿ. ಎಲ್ಲಿನೂ ಗಂಟು ಗಿಂಟು ಅಂತಾವು ಏನೂ ಉಳ್ದಿರಂಗಿಲ್ಲ ರೀ. ಹಂಗೆ ನೀವು ಅದನ್ನು ಕುಡ್ಸಿರ್ಬೇಕ್ರಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಪ್ಲೇಟು ಅಥವಾ ಲಿಡ್ಡನ್ನು ತೊಗೊಂಡ ಮುಚ್ಚ್ರಿ. ಒಂದು ಐದು ನಿಮಿಷ ಬಿಟ್ಟು ಆದ್ಮೇಲೆ ತೊಗೊಂಡ ವಾಪಸ್ ಅದನ್ನು ಕೆಳಗೆ ತೊಗೊಂಡ್ರಿ. ಈ ರೀತಿಯಾಗಿ ಹದ ಬರುವಂಗೆ ಕೈಯಿಂದನ ಮಸ್ತಾಗಿ ನೀವು ಅದನ್ನು ನಾದಬೇಕಾಕೈತ್ರಿ. ಈ ರೀತಿಯಾಗಿ ನೀವು ಈ ಒಂದು ಚಕ್ಲಿ ಮಾಡಕ್ಕೆ ಬೇಕಾಗಿರುವಂಥ ಹಿಟ್ಟನ್ನು ತಯಾರಿಸ್ರಿ. ಅದರಿಂದ ಈ ರೀತಿ ದೊಡ್ಡ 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 ಈ ರೀತಿ ಉಳ್ಳಿ ಮಾಡ್ಕೊರಿ. ಆಮೇಲೆ ತ ಇವನ್ನ ಚಕ್ಲಿ ಮನೆಯೊಳಗೆ ಹಾಕಿ ನಾವು ಚಕ್ಲಿ ಮಾಡೋಕೆ ಶುರು ಮಾಡ್ನೋರಿ. ತಿಳಿತಿರ್ಲ, ಈ ಒಂದು ಚಕ್ಲಿ ಭಾಳ ಗರಿಗರಿ ಆಗ್ತಾವು, ಇನ್ಸ್ಟಂಟಾಗಿ ತಯಾರಾಗ್ತಾವು. ಹಬ್ಬದ ಟೈಮ್ದಾಗ ನೀವು ಕಡಿಮೆ ಸಮಯದೊಳಗೆ ಚಕ್ಲಿಯನ್ನು ಮಾಡ್ಕೊಳ್ಬೋದು ರೀ. ಏಕದಮ್ ಸಿಂಪಲ್ ಆಗಿ ಇನ್ನು ಚಕ್ಲಿ ಹಾಕೊಂಡು ಬರ್ರಿ. ಏನು ಮಾಡ್ರಿ, ಒಂದು ಪ್ಲೇಟ್ಗಳನ್ನ ಹಿಂಗೆ ಸಣ್ಣ ಸಣ್ಣ ಪ್ಲೇಟ್ ಇರ್ತಾರಲ್ಲ ಅದನ್ನು ಡಬ್ಬ ಹಾಕಿ ಅದ್ರ ಮ್ಯಾಲ ಹಿಂಗೆ ಗುಂಡು ಗಾಲಿಗಳನ್ನ ನೀವು ಹಾಕೋತಾ ಹೋದ್ರಿ ಅಂತಂದ್ರೆ ನಿಮಗೆ ಇವನ್ನ ತೆಗೆದ ಎಣ್ಣೆ ಒಳಗೆ ಕರಿ ಹಾಕೋನು ಈಸಿ ಅನಿಸ್ತೈತ್ರಿ ಮತ್ತು ಜಲ್ದಿ ಜಲ್ದಿನೂ ಆಗ್ತೈತ್ರಿ. ಹಿಂಗೆ ಒಂದು ಮೂರ್ನಾಲ್ಕು ಪ್ಲೇಟ್ ತೊಗೊಂಡ ಅದ್ರ ಮ್ಯಾಲ ನೀವು ಚಕ್ಲಿಗಳನ್ನ ಹಾಕೋಂತ ಹೋಗ್ರಿ. ಆಮೇಲೆ ಒಂದೊಂದು ಒಂದೊಂದು ತೊಗೊಂಡ ಎಣ್ಣೆ ಒಳಗೆ ನೀವು ಕರಿಯಾಕ ಹೋಗ್ಬೋದು ರೀ. ಆಮೇಲೆ ತ ಈ ಚಕ್ಲಿಗಳನ್ನ ನೀವು ಇಬ್ಬರು ಮಾಡತ್ತಿದ್ರಂದ್ರೆ ಇನ್ನೂ ಫಾಸ್ಟ್ ಆಗಿ ಬಿಡ್ತೈತೆ ರೀ. ಎಣ್ಣೆ ಚಂದಂಗೆ ಕಾದಿರ್ಬೇಕು, ಹಂಗಂತೇಳಿ ಜೋರು ಇಡಂಗಿಲ್ಲ ರೀ, ನೆನಪಿಟ್ಕೋರಿ. ಮೀಡಿಯಮ್ ಫ್ಲೇಮ್ದಾಗನ ಮಸ್ತಾಗಿ ಈ ಎಲ್ಲ ಚಕ್ಲಿಗಳನ್ನ ನೀವು ಎಣ್ಣೆಯಿಂದ ಕರಿದು ಕರಿದು ತೆಗಿಬೇಕಾಕೈತ್ರಿ. ಇಷ್ಟಂತರೂ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂತೇನೆ ರೀ. ನೆನಪಿಟ್ಕೋರಿ, ಲಾಸ್ಟಿಗೆ ತೆಗಿಯುವಾಗನ ಪೂರ್ತಿ ಸಣ್ಣ ಇಟ್ಟು ತೆಗಿಯಕ್ಕೆ ಹೋಗ್ಬೇಡ್ರಿ, ಇದರಿಂದ ಎಣ್ಣೆ ಹಿಡಿ ಚಾನ್ಸಸ್ ಇರ್ತೈತಿ. ಅದಕ್ಕೆ ಸ್ವಲ್ಪ ಜೋರು ಮಾಡಿನ ನೀವು ಈ ಎಣ್ಣೆಯಿಂದ ತೆಗೆದು ಬಿಡಬೇಕಾಕೈತ್ರಿ. ಆಮೇಲೆ ತ ಪೂರ್ತಿ ಎಣ್ಣೆಯನ್ನು ಬಸಿದು ಚಕ್ಲಿಗಳನ್ನ ಮಸ್ತಾಗಿ ನೀವು ತೆಗೆದ ಒಂದು ಬಟರ್ ಪೇಪರ್ ಮೇಲೋ ಅದರ ಪೇಪರ್ ಮೇಲೋ ಇಟ್ಕೊಳ್ಬೋದು ರೀ. ಹಂಗೆ ನೀವು ಎರಡು ಬಿಡ್ಬೋದು ರೀ, ಇಲ್ಲ ಮೂರು ಬಿಡ್ಬೋದು ರೀ, ನಾಲ್ಕು ಬಿಡ್ಬೋದು. ನಿಮಗೆ ಇಷ್ಟದ ಪ್ರಕಾರ ಮತ್ತು ಪಾತ್ರೆ ಎಟ್ಟೈತೆ ನೋಡ್ಕೊಂಡು ಅಷ್ಟು ಎಣ್ಣೆ ಒಳಗೆ ಈ ಚಕ್ಲಿಗಳನ್ನ ಬಿಟ್ಟು ನೀವು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಎಣ್ಣೆಯಿಂದ ಕರಿ ತೆಗಿಬೇಕ್ರಿ. ನೆನಪಿಟ್ಟುಕೋರಿ, ಮತ್ತೊಮ್ಮೆ ಹೇಳತ್ತೀನಿ, ಜೋರು ಉರಿ ಇಟ್ಟು ಅವನು ಒಮ್ಮಿಂದೊಮ್ಮೆ ಹೊತ್ತಿಸಿ ಇಡಾಕೆ ಹೋಗಬೇಡ್ರಿ. ಚಂದಂಗೆ ಅವು ಒಳಗೂ ಗರಿಗರಿ ಆಗಿ ಬರಬೇಕು ಅಂದ್ರೆ ನೀವು ಪದ್ಧತಿಯಾಗಿ ಸಮಾಧಾನಲೆ ನೀವು ಎಣ್ಣೆ ಒಳಗೆ ಅವನ್ನೆಲ್ಲನೂ ಕರಿದು ತೆಗಿಬೇಕಾಕೈತ್ರಿ. ಹಿಂಗೆ ಮಾಡೋದ್ರಿಂದ ಗರಿಗರಿಯಾಗಿರುವಂತಹ ಈ ಒಂದು ಇನ್ಸ್ಟಂಟ್ ರವೆ ಚಕ್ಲಿ ಅತಿ ಸುಲಭವಾಗಿ ನೀವು ತಯಾರಿಸ್ತೀರಿ. ಹಾಗಾದ್ರೆ ಟ್ರೈ ಮಾಡಿರಿ, ನೋಡಿ ಕೂಡಲೇ ಗೊತ್ತಾಗತ್ತದು ಎಷ್ಟು ಮಸ್ತಾಗ್ಯಾವು ಅಂಥೇಳಿ ಕಾಣತಾವು. ಹೆಂಗೆ ಬಂದಿದ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಮತ್ತೊಮ್ಮೆ ನಾವು ನಿಮಗೆ ಹೇಳ್ಕೊತೀವ್ರಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.